Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಮಾಡೋಣ ಅಂತ ಅಂದ್ಕೊಂಡೆ, ಇವತ್ತೊಂಥರ ಕೆಟ್ಟ ಇನ್ಸಿಡೆಂಟ್ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮ್ಮ ಏರಿಯಾದಲ್ಲೇ ಕೊಲೆ ನಡೆದಿದೆ, ಒಂದು ಹೆಣ್ಮಗುದು ಕೊಲೆ ನಡೆದಿದೆ. ಅದು ನೆನೆಸ್ಕೊಂಡೆ ಬೆಳಗ್ಗೆಯಿಂದ ಸ್ವಲ್ಪ ಭಯನೇ ಆಗ್ತಾಯಿತ್ತು, ಏನು ಕೆಲಸನೂ ಮಾಡೋದಕ್ಕಾಗಿರಲಿಲ್ಲ. ಇವಾಗ ಅವ್ರದ್ದು ಪೋಸ್ಟ್ ಮಾರ್ಟಮ್ ಎಲ್ಲ ತೊಗೊಂಬಂದು ಅವ್ರನ್ನ ಕರ್ಕೊಂಡು ಹೋದ್ರಲ್ವ, ನಮ್ಮ ಬಿಲ್ಡಿಂಗಿಂದಲೇ ಕಾಣುತ್ತೆ, ಭಯನೇ ಆಗೋಯ್ತು ಫ್ರೆಂಡ್ಸ್. ಅಯ್ಯೋ ಪಾಪ, ಎಷ್ಟು ಚೂರಿಯಿಂದ ಚುಚ್ಚಿರೋದು, ಒಂದು ಅವ್ರ ಗಂಡ ಅಂತೆ ಚೂರಿಂದ ಚುಚ್ಚಿರೋದು, ಒಂದು ಏಳೆಂಟು ಬಾರಿ ಹೊಟ್ಟೆಗೆ ಚುಚ್ಚಿ ಕತ್ತಿಗೆಲ್ಲ ಚುಚ್ಚಿ ಇದು ಮಾಡಿರೋದಂತೆ. ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ನನಗೆ, ಕೇಳಿಬಿಟ್ಟೆ ಒಂಥರ ಆಗ್ಬಿಡ್ತು, ಜಾಸ್ತಿ ಕೇಳೋದಕ್ಕೆ ಹೋಗಿದ್ದಿಲ್ಲ. ಆ ಟಿ ವಿ ನೈನಲ್ಲೆಲ್ಲ ಬಂದಿದೆ, ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಅದರಿಂದ ಸ್ವಲ್ಪ ಕೆಲಸ ಎಲ್ಲ ಯಾವುದು ಮಾಡೋದಕ್ಕೆ ಆಗಲಿಲ್ಲ, ಅಡುಗೆನೂ ಸಹಿತ ಮಾಡಿರಲಿಲ್ಲ ನಾವು. ಇವಾಗ ಒಂದು ಎಂಟು ಗಂಟೆ ಆಗ್ತಾ ಬರ್ತಾ ಇದೆ, ಇವಾಗ ಅಡುಗೆ ಮಾಡಬೇಕು. ರಂಗಂಗೆ ಪರಿಚಯ ಅವ್ರ ತಂದೆ ಬಂದ್ಬಿಟ್ಟು, ಹೆಣ್ಮಗು ತಂದೆ ಬಂದ್ಬಿಟ್ಟು ರಂಗಂಗೆ ಪರಿಚಯ, ನಮಗೂ ಸಹಿತ ಪರಿಚಯ. ಅಂಕಲು ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಂಕಲ್ ಬಂದು. ಬನ್ನಿ ಇವಾಗ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಆ ಬೆಳಗ್ಗೆಯಿಂದ ಹಾಗೆ ಟೆನ್ಷನ್, ಯಾವ ಟೈಮಲ್ಲಿ ಹೇಗಾಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಇವಾಗಂತೂ ಇತ್ತೀಚೆಗೆ ಕಳ್ತನಗಳು ಜಾಸ್ತಿ ಆಗ್ತಾ ಇದೆ, ಕೊಲೆಗಳು ಜಾಸ್ತಿ ಆಗ್ತಾ ಇದೆ, ಮತ್ತು ಒಡವೆಗಳು ಕತ್ಕೊಂಡು ಹೋಗೋದು, ಮನೇಲಿ ಏನೇನು ಇರುತ್ತೆ ಅದೆಲ್ಲ ಕತ್ಕೊಂಡು ಹೋಗೋದು, ಹೆಂಗ್ ಬೇಕು ಹಂಗೆ ಮನುಷ್ಯನ ಹೊಡೆದ್ಬಿಟ್ಟು ಒಟ್ಟಿನಲ್ಲಿ ಅವ್ರಿಗೆ ದುಡ್ಡು ಹಣ ಬೇಕು. ಮತ್ತು ಏನೇನೋ ಇತ್ತೀಚೆಗೆ ಚಿಕ್ಕ ಮಕ್ಕಳು ರೇಪ್ ಆಗೋದು ಅದೆಲ್ಲ ನಡೀತಾ ಇದೆ ಫ್ರೆಂಡ್ಸ್. ಇವಾಗಂತೂ ಎಲ್ಲಿದ್ರೂ ಭಯ ಅಲ್ವಾ, ಇವಾಗಂತೂ ಹಳ್ಳಿಲಿದ್ರು ಭಯ ಆಗುತ್ತೆ, ಸಿಟಿಲಿದ್ರು ಸಹಿತ ಭಯ ಆಗುತ್ತೆ. ಎಲ್ಲಿ ಹೆಣ್ಮಕ್ಳನ್ನ ಬಿಡಬೇಕೋ ಏನೋ ಅಂತಲೂ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಹಂಗಾಗ್ಬಿಟ್ಟಿದೆ ಈ ಒಂದು ಜನ್ರೇಷನಲ್ಲಿ, ಭಯ ಆಗುತ್ತೆ. ಕ ಎಷ್ಟೋ ಬ್ಯಾಂಗ್ಳೂರಲ್ಲಿ ಕಳ್ತನದ ಗ್ಯಾಂಗ್ ಎಲ್ಲ ಬಂದಿದ್ದಾರಂತೆ, ಅದು ಕೇಳಿದ್ರೆ ನನಗೆ ಭಯ ಆಗ್ತಾ ಇತ್ತು. ಅಯ್ಯಪ್ಪ ದೇವ್ರೆ, ಹೆಂಗಪ್ಪ ಮಾಡೋದು ಏನೋ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನೂ ಹಂಗೆ ಅಂದ್ಕೊಳ್ತಾ ಇದ್ರು. ಅವ್ರು ಹಂಗೆ ಹೇಳ್ತಾ ಇದ್ದೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ, ನಾವು ತುಂಬ ಸ್ಟ್ರಾಂಗ್ ಆಗಿರಬೇಕು, ಎಷ್ಟೇ ಜನ ಬಂದರೂ ಹೊಡೆಯೋ ತಾಕತ್ತಿರ್ಬೇಕು ಅಂತ ಹೇಳ್ತಾ ಇರ್ತಾನೆ ರಂಗ. ಅವನಿಂದಲೇ ಸ್ವಲ್ಪ ಧೈರ್ಯ, ಅವನಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರಂಗ ಇದ್ರೆ ಒಂಥರ ಚೆನ್ನಾಗಿ ನೆಮ್ಮದಿಯಿಂದ ಇರ್ತೀವಿ, ಮತ್ತು ಯಾವುದಕ್ಕೂ ಭಯ ಬೀಳಬಾರ್ದು, ಎಲ್ಲದಕ್ಕೂ ಸ್ಟ್ರಾಂಗ್ ಇರಬೇಕು ಅಂತ ಹೇಳ್ತಾ ಇರ್ತಾನಲ್ವ, ಅದೊಂದು ನನಗೆ ಇಷ್ಟ ಆಗುತ್ತೆ. ಇವಾಗಿನ ಇದರಲ್ಲಿ ಹೆಣ್ಮಕ್ಳನ್ನ ಔಟ್ಸೈಡ್ ಬಿಡೋದಕ್ಕೂ ಕಷ್ಟ, ಮತ್ತು ಎಲ್ಲೇ ಏನೇ ಮಾಡೋದಕ್ಕೂ ಕಷ್ಟ ಫ್ರೆಂಡ್ಸ್. ಆ ಮನೇಲಿದ್ದರೂ ಸಹಿತ ಕಳ್ತನ ಮಾಡೇ ಮಾಡ್ತಾರೆ, ಎಲ್ಲ ಔಟ್ಸೈಡ್ ಹೋದ್ರೂ ಸಹಿತ ಕೊಲೆ ಮಾಡೋರು ಮಾಡೇ ಮಾಡ್ತಾ ಇರ್ತಾರೆ. ಏನೋ ಒಂಥರ ಈ ಜನ್ರೇಷನ್ನೇ ಒಂಥರ ಹಾಗಾಗೋಗ್ಬಿಟ್ಟಿದೆ, ಬರೀ ಕೆಟ್ಟದ್ದು ಬಯಸೋದೇ ಹಾಗಾಗ್ತಾ ಇದೆ ಫ್ರೆಂಡ್ಸ್. ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಮುಂದೆ ಹೋಗ್ತಾ ಹೋದರೆ ಇನ್ನೇನೇ ಆಗುತ್ತೋ ಏನೋ ಗೊತ್ತಿಲ್ಲ. ಇವಾಗಲೇ ಇಷ್ಟೊಂದು ಕೊಲೆ ಸುಲಿಗೆ ಮತ್ತು ದರೋಡೆ ಎಲ್ಲ ನಡೀತಾ ಇದೆ ಅಲ್ವಾ, ಅದೆಲ್ಲ ನೆನೆಸ್ಕೊಂಡ್ರೆ ಒಂಥರ ಭಯನೂ ಆಗುತ್ತೆ, ಬೇಜಾರು ಸಹಿತ ಆಗುತ್ತೆ. ನಿಯತ್ತಿಂದ ನಾವು ದುಡಿಯೋರು, ಬೇರೆಯವ್ರು ಕಳ್ತನ ಮಾಡ್ಕೊಂಡು ಹೋಗೋರು, ಅದು ಯಾವ ನ್ಯಾಯ ಹೇಳಿ, ಅದೆಲ್ಲ ಆಗ್ತಾ ಇದೆ. ನಾವು ಸ್ವಲ್ಪ ಮನೆ ಹತ್ರ ಇರ್ಬೇಕಾದ್ರೆ ಹುಷಾರಾಗಿರ್ಬೇಕು. ಮತ್ತು ಎಲ್ಲಾದ್ರು ಮಕ್ಕಳನ್ನ ಔಟ್ಸೈಡ್ ಕಳಿಸ್ಬೇಕಾದ್ರೆ, ಆಟ ಆಡಿಸ್ಬೇಕಾದ್ರೆ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಒಬ್ಬೊಬ್ರನ್ನೇ ಆಟ ಆಡೋದಕ್ಕೆ ಬಿಡಬೇಡಿ ಫ್ರೆಂಡ್ಸ್. ಎಲ್ಲ ಗದಗ್ದಲ್ಲ ಇಲ್ಲ ಆ ಸೈಡು ಗದಗ ಸೈಡು ಒಂದು ಚಿಕ್ಕ ಹುಡುಗ ಕಳೆದೋಗಿತ್ತಂತೆ ನೋಡಿ, ಆ ಥರದ್ದು ಒಂದಿಬ್ಬರು ಮಕ್ಕಳು ಕಳೆದೋಗಿದ್ದಾರೆ, ಆಟ ಆಡೋಕೆ ಬಿಟ್ಟಿದ್ರಂತೆ, ಕಳೆದೋಗಿದ್ದಾರೆ. ಆ ಥರದ್ದೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನಿಮ್ಮ ಮಕ್ಕಳನ್ನ ನೀವೇ ಜವಾಬ್ದಾರಿ ಮಾಡಬೇಕಾಗುತ್ತೆ. ಏ ಆಟ ಆಡ್ತಾವ್ರೆ ಮಕ್ಕಳು, ಒಳಗಿದ್ರೆ ಆಟ ಮಾಡ್ತಾರೆ, ಆಟ ಆಡೋಕೆ ಬಿಟ್ಬಿಡೋಣ ಅಂತ ಆಟ ಆಡೋದಕ್ಕೆ ಬಿಟ್ಟು ಬಿಡೋದಕ್ಕೆ ಹೋಗ್ಬೇಡಿ. ನೀವು ಆಟ ಆಡೋಕೆ ಬಿಡ್ತೀರಾ ಅಂತಂದರೆ ನೀವೇ ಪೇರೆಂಟ್ಸ್ ಯಾರು ಇರ್ತೀರಾ ನೀವು ಮಕ್ಳ ಹತ್ರ ಆಟ ಆಡೋಕ್ಕೆ ಹೋಗ್ಬೇಕಾಗುತ್ತೆ ಆಯಿತಾ. ನಾವು ಹಂಗೆ ನಮ್ಮ ಯಶಿಕಾ ಎನಿ ಟೈಮ್ ಒಳಗಿದ್ರೆ ಅವಳು ತುಂಬ ಬೋರ್ ಆಗ್ತಾ ಇರುತ್ತೆ. ಅವಳಿಗೆ ಒಳಗಿರೋದು ಅಂದರೆ ಸ್ವಲ್ಪ ದಿನ ಇದ್ದಿದ್ದು ಬೋರ್ ಆಗುತ್ತೆಲ್ಲ. ಒನ್ ಟೈಮ್ ಆದರೂ ಈವ್ನಿಂಗ್ ಸ್ವಲ್ಪ ಅವಳಿಗೆ ವಾಕಿಂಗ್ ಮಾಡಿಸ್ಕೊಂಡು ಅಲ್ಲಿ ಇಲ್ಲಿ ತೋರಿಸ್ಕೊಂಡು, ನಾಯಿಗೆ ಬಿಸ್ಕೆಟ್, ಅವಳು ದಿನ ನಾಯಿಗೆ ಒಂದು ಪ್ಯಾಕೆಟ್ ಬಿಸ್ಕೆಟ್ ಹಾಕಬೇಕು, ಅದೊಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ದಿನ ನಾಯಿಗೆ ಬಿಸ್ಕೆಟ್ ಹಾಕಿ ವಾಕಿಂಗ್ ಮಾಡ್ಕೊಂಡು ಆರಾಮ್ಸೆ ಬಂದರೆ ಅವಳಿಗೆ ಸ್ವಲ್ಪ ನೆಮ್ಮದಿ, ತುಂಬ ಸ್ವಲ್ಪ ಮೈಂಡು ಫ್ರೀ ಆದಂಗೆ ಆಗುತ್ತೆ. ಹೇಳಿದ ಮಾತು ಕೇಳ್ತಾಳಿಲ್ಲ ಅಂತಂದರೆ ಒಳಗೆ ಇದ್ದಿದ್ದು ಒಂಥರ ಮೆಂಟಲಿ ಡಿಸ್ಟರ್ಬ್ ಆಗಿಬಿಡ್ತಾಳೆ. ನನಗೂ ಅಷ್ಟೇ ಒಳಗೆ ಇದ್ದಿದ್ದು ಕೋಪ ಅದೆಲ್ಲ ಬರ್ತಾ ಇರುತ್ತೆ ಅಲ್ವಾ. ಹಾಗಾಗಿ ನಾನೆಲ್ಲೂ ಹೊರಗಡೆ ಹೋಗೋದಕ್ಕಾಗೋದಿಲ್ಲ, ನಾನೇ ಸ್ವಲ್ಪ ಕಂಟ್ರೋಲ್ ಮಾಡ್ಕೋತೀನಿ. ಆದರೆ ಚಿಕ್ಕ ಮಕ್ಕಳು ಆಟ ಮಾಡ್ತಾ ಇರ್ತಾರೆ, ಆಟ ಆಡೋದಕ್ಕೆ ಅವರು ಕಾನ್ಸಂಟ್ರೇಷನ್ ಆ ಕಡೆ ಕೊಡೋದ್ರಿಂದ ನಾವು ಹೇಗೆ ಕಳಿಸ್ತೀವಿ ಅಂತಂದರೆ, ನನ್ನ ತಮ್ಮನ ಜೊತೆ ಕಳಿಸ್ತೀನಿ, ಇಲ್ಲ ಅಂತಂದರೆ ನಮ್ಮ ಹಸ್ಬೆಂಡ್ ಜೊತೆ ಕಳಿಸ್ತೀನಿ, ಇಲ್ಲ ಅಂತಂದರೆ ಸಾಗರು, ಇಲ್ಲಾಂತಂದರೆ ಸಾಗರು ನನ್ನ ತಮ್ಮ ಇಬ್ಬರು ಸಹಿತ ಕರ್ಕೊಂಡು ಹೋಗ್ತಾರೆ ವಾಕಿಂಗ್ ಮಾಡೋದಕ್ಕೆ. ಇಬ್ಬರು ಅವ್ರ ಜೊತೆ ಇರಲೇಬೇಕು. ಹಂಗೆ ನಾವು ಸೇಫಾಗಿ ಇಟ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಯಾವುದೇ ಮಕ್ಕಳಾದ್ರೂ ಸಹಿತ ನೀವು ಆಚೆ ಕಡೆ ಬಿಡೋದಕ್ಕೆ ಹೋಗ್ಬಿಡಿ, ಒಬ್ರನ್ನೇ ಬಿಡೋದಕ್ಕೆ ಹೋಗ್ಬಿಡಿ, ಬಿಡಿ. ಒಬ್ಬರು ಪೇರೆಂಟಾದ್ರು ಇರಬೇಕಾಗುತ್ತೆ. ಮತ್ತು ಚಿಕ್ಕ ಚಿಕ್ಕ ಮಕ್ಳ ಕೈಲಿ ದುಡ್ಡು ಕೊಟ್ಟು ಐಟಮನ್ನು ತೊಗೊಂಬ ಅಂತ ದೂರ ಕಳಿಸೋದು, ಅದು ಯಾವುದು ಚಿಕ್ಕ ಮಕ್ಳ ಕೈಲಿ ಮಾಡ್ಸೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ನೀವೇ ಹೋಗಿ ತೊಗೊಂಬನ್ನಿ, ಒಂದು ಹೆಜ್ಜೆ ಹೋಗಿ ನೀವೇ ಹೋಗಿ ತೊಗೊಂಬಂದರೆ ಏನಾಗೋದಿಲ್ಲ ಅಲ್ವಾ, ಅದೆಲ್ಲ ಮಾಡ್ಸೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್? ಬನ್ನಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದ ಒಂಥರ ಮೈಂಡು ಡಿಸ್ಟರ್ಬ್ ಆಗಿಬಿಟ್ಟಿದೆ, ಅದು ಹೆಂಗೆ ಕೊಲೆ ಮಾಡಿದ್ರು ಏನೋ ಅಂತ ನನಗಂತೂ ಭಯ ಆಗ್ತಾಯಿದೆ ಫ್ರೆಂಡ್ಸ್. ನಮ್ಮನೆ ಹತ್ರನೇ ಕೊಲೆ ಆಗಿರೋದು. ರಂಗನ ಸಹಿತ ನೋಡ್ಕೊಂಬರೋದಕ್ಕೆ ಹೋಗಿದ್ದ, ಪಾಪ ಅಂಕಲ್ಲು ತುಂಬ ಪರಿಚಯ, ಮಾತಾಡ್ಸ್ಕೊಂಬರ್ತೀನಿ ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಮಾಡಬೇಕು. ಡೋರಾಗೆ ಯಾವ ಫುಡ್ ತಿನ್ನಿಸ್ತೀನಿ ಅಂತ ಅಂದರೆ ಇವಾಗ ಸ್ವಲ್ಪ ಅದೇನು ತೋರ್ಸೋದಕ್ಕೆ ಹೋಗೋದಿಲ್ಲ, ಆಲ್ರೆಡಿ ತೋರಿಸಿದ್ದೀನಿ. ರಾಗಿ ಸರಿ ಮತ್ತು ಇದು ಆ್ಯಪಲ್ ಪ್ಯೂರಿ ಇರುತ್ತೆ ನೋಡಿ, ಆ್ಯಪಲ್ನ ಚೆನ್ನಾಗಿ ಕಟ್ ಮಾಡ್ಕೊಂಡು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಆ್ಯಪಲ್ನ ಪ್ಯೂರಿ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡ್ಕೊಂಡಿರ್ತೀರಲ್ಲ ಅದನ್ನು ಆ್ಯಪಲ್ನ ಸ್ವಲ್ಪ ನೀರನ್ನು ಹಾಕೊಂಡು ನೀಟಾಗಿ ಪ್ಯೂರಿ ಮಾಡ್ಕೊಂಡು ರಾಗಿ ಹಿಟ್ಟು ಒಂದು ಸ್ಪೂನ್ ಹಾಕಿದರೆ, ರಾಗಿ ಸರಿ ಮಾಡಿರ್ತೀರಲ್ವ ಮಕ್ಕಳಿಗೆ, ರಾಗಿನ ತೆಳ್ಳಿಟ್ಕೊಂಡಿರ್ತೀರಲ್ವ, ಅದನ್ನು ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡ್ರೆ ಒನ್ ಟೇಬಲ್ ಸ್ಪೂನಷ್ಟು ಆ್ಯಪಲ್ ಪ್ಯೂರಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಮೇಯ್ನ್ ಬರೋದು ಸಿಸ್ಟರ್ ರಾಗಿ ಸರಿ ತಿನ್ನಿಸಿದ್ರೆ ಮಕ್ಕಳಿಗೆ ಇದು ಹೊಟ್ಟೆ ನೋವು ಬರೋದಿಲ್ಲ ಅಲ್ವಾ ಅಂತ ಕೇಳ್ತಿದ್ರೆ, ಹೌದು ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೆ, ಆದರೆ ಚೆನ್ನಾಗಿ ಬೇಯಿಸಿದ್ರೆ ಮಾತ್ರ ಹೊಟ್ಟೆ ನೋವು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನೀವು ಹಸಿ ಹಸಿ ಬೇಯಿಸ್ತಾನೆ ಮಕ್ಕಳಿಗೆ ತಿನ್ನಿಸೋದ್ರಿಂದ ಹೆವಿ ಹೊಟ್ಟೆ ನೋವು ಬರುತ್ತೆ, ಮಕ್ಕಳಿಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ಹೊಟ್ಟೆ ನೋವು ಬರುತ್ತೆ. ನೋಡ್ಕೊಂಡು ಚೆನ್ನಾಗಿ ಸ್ವಲ್ಪ ನೀರು ಹೆಚ್ಚಾಗಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಮಕ್ಕಳಿಗೆ ತಿನ್ನಿಸ್ಬೇಕಾಗುತ್ತೆ. ಇವತ್ತು ಆ್ಯಪಲ್ಲು ಮತ್ತು ರಾಗಿದು ಪ್ಯೂರಿ ಮಾಡಿ ತಿನ್ನಿಸ್ಬೇಕು ಫ್ರೆಂಡ್ಸ್. ಇವಾಗ ಹೋಗಿ ಎಲ್ಲ ಕೆಲಸನೂ ಸಹಿತ ಮಾಡ್ಕೊಂಬಿಡೋಣ ಬನ್ನಿ. ಬೆಳಗ್ಗೆಯಿಂದ ಬುಧವಾರ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಆಯಿತು, ಅದು ಯಾವುದೇ ಸಹಿತ ತೋರ್ಸೋದಕ್ಕೆ ಹೋಗಿದ್ದಿಲ್ಲ. ಇವಾಗ ಏನೇನೆಲ್ಲ ಆಗುತ್ತೆ ಹೋಗಿ ನೋಡಿ ಮತ್ತು ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಇಷ್ಟ ಆದವರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆನಾ, ಬನ್ನಿ.
ಇವತ್ತು ಸ್ವಲ್ಪ ರಂಗಂಗೆ ಹುಷಾರಿಲ್ಲ ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್, ಆ ಮಧ್ಯಾಹ್ನನೇ ಸ್ವಲ್ಪ ರಾಗಿ ಗಂಜಿ ಮಾಡಿಕೊಟ್ಟಿದ್ದೆ. ಅವನು ಅನ್ನ ಸಾಂಬಾರು ಏನೂ ತಿನ್ನೋಕ್ಕಾಗ್ತಿಲ್ಲ ಅಮ್ಮ, ರಾಗಿ ಗಂಜಿನೇ ಮಾಡಿಕೊಟ್ಬಿಡು ಅಂತ. ಮಧ್ಯಾಹ್ನದ್ದು ವಿಡಿಯೋ ತೆಗೆದಿರೋದು. ಉಪ್ಪಿನಕಾಯಿ ರಾಗಿ ಗಂಜಿ ಹಾಕೊಂಡು ಇಬ್ಬರು ಅಪ್ಪ ಮಗಳು ತಿಂತಾ ಇದ್ದಾರೆ. ನನಗೆ ರಾಗಿ ಗಂಜಿ ಯಾಕೋ ಇಷ್ಟ ಆಗ್ತಿರ್ಲಿಲ್ಲ, ಅದಕ್ಕೆ ಸ್ವಲ್ಪ ರೈಸನ್ನೇ ಬಿಸಿ ತಿನ್ಕೊಂಡ್ಬಿಟ್ಟೆ. ಇವರಿಬ್ಬರಿಗೆ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಟ್ಟೆ. ಅಮ್ಮಗೂ ಸ್ವಲ್ಪ, ಅಮ್ಮಗೂ ಶುಗರ್ ಅಲ್ವಾ, ಅಮ್ಮಗೂ ಸ್ವಲ್ಪ ಮೂರು ಜನಕ್ಕೂ ಮಾಡಿದ್ದೀನಿ. ನಮ್ಮ ಡೋರಾಗೆ ಅವಳದು ಊಟ ಏನಿರುತ್ತೆ ಬೆಳಗ್ಗೆ ರೋಟಿನೋ ಅದನ್ನು ತಿನ್ನಿಸಿದ್ದಾಯಿತು. ನಮ್ಮ ಡೋರನ್ನ ಎತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ ಅಲ್ವಾ, ಅದಕ್ಕೆ ರಂಗ ನಗಾಡಿಸ್ಕೊತ ಮಾತಾಡ್ತಾ ಇದ್ದಾನೆ. ಪಾಪ ಫುಲ್ಲು ವೀಕ್ ಆಗಿದ್ದಾನೆ ಫ್ರೆಂಡ್ಸ್. ಒಂದು ವಾರದಿಂದ ಜ್ವರ ಬರ್ತಾ ಇದೆ. ಎರಡು ಸರಿ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದಾನೆ. ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ಬ್ಲಡ್ ಚೆಕಪ್ ಮಾಡಿಸು, ಹೇಗಿದ್ರು ಗೊತ್ತಾಗುತ್ತೆ ಅಲ್ವಾ ಅಂತ ಹೇಳಿ. ಆದರೂ ಅವ್ನು ಕೇಳ್ತಾ ಇಲ್ಲ, ಇರಲಿ ಬಿಡಮ್ಮ ಅಂತ ಹೇಳ್ತಾ ಇರ್ತಾನೆ. ನಮಗೇನಾದ್ರು ಹುಷಾರಿಲ್ಲ ಅಂತಂದರೆ ಫ್ರೆಂಡ್ಸ್, ನೀವು ನಂಬ್ತೀರೋ ನಂಬೋದಿಲ್ವೋ ಗೊತ್ತಿಲ್ಲ, ಯಾವ ಡಾಕ್ಟ್ರು ಹೇಳೋಕ್ಕಿಂತ ಮುಂಚೆಯಲ್ಲೇ ಯಾವ್ಯಾವ ಟೆಸ್ಟ್ ಮಾಡಿಸ್ಬೇಕು ಅದೆಲ್ಲ ಮಾಡಿಸ್ಬಿಡ್ತಾನೆ. ನನಗಂತೂ ಜ್ವರ ಬಂದರೆ ಸಾಕು, ಆ ಟೆಸ್ಟ್ ಈ ಟೆಸ್ಟು ಎಲ್ಲ ಮಾಡಿಸ್ಕೋಬೇಕಮ್ಮ, ಇಲ್ಲ ಅಂತಂದರೆ ಜ್ವರ ತಡೆಯೋದಕ್ಕಾಗೋದಿಲ್ಲ ಅಂತ. ಯಶಿಕಾಗೂ ಅಷ್ಟೇ, ಯಶಿಕಾಗೂ ಬಂದರೆ ತಕ್ಷಣವೇ ಕರ್ಕೊಂಡು ಹೋಗ್ತಾರೆ. ನಮ್ಮ ಡೋರಾಗೆ ಒಂಚೂರು ಕೆಮ್ಮ ಆಗಂಗಿಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ ಇರ್ತಾನೆ. ಇದುವರೆಗೂ ನಮ್ಮ ಡೋರಾಗೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿಲ್ಲ. ತುಂಬ ಅಂದರೆ ತುಂಬ ದೇವ್ರು ಕೊಟ್ಟಿರೋ ವರನೇ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅದು ತುಂಬ ಅಂದರೆ ತುಂಬ ಹೆಲ್ದಿಯಾಗಿದ್ದಾಳೆ. ಈ ಟೈಮಲ್ಲಿ ಯಶಿಕಾಗೆ ಸ್ವಲ್ಪ ಅವಳಿಗೆ ಕೋಲ್ಡು ಕಫ ಜಾಸ್ತಿ ಇರ್ತಾಯಿತ್ತು. ಒಂದೇ ಮಕ್ಕಳು, ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ ಅಂತ ಹೇಳೋ ಹಾಗಿಲ್ಲ, ನಾವು ಸ್ವಲ್ಪ ನೋಡ್ಕೊಳ್ಳೋದ್ರಲ್ಲಿ ಬರುತ್ತೆ ಆಯಿತಾ. ಸ್ವಲ್ಪ ಅದಕ್ಕೆ ಅವಳಿಗೆ ರಾಗಿ ಮಾಲ್ಟ್ ಮಾಡಿಬಿಡೋಣ ಅಂತ ರಾಗಿನ ಒಣಗಿ ಹಾಕಿಸ್ತಾ ಇದ್ದೀನಿ ನಾನು. ನೀವು ಆರ್ಡರ್ ಮಾಡಿ ತರಿಸ್ಕೊತೀರಾ ಮತ್ತು ಇದು ಮಾಡ್ತಾಯಿದ್ದೀರಾ ಹೇಗೆ ಅಂತ ಹೇಳ್ತಾ ಇದ್ರಿ. ಹೌದು, ನಾನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀನಲ್ವ, ರಾಗಿ ಜೊತೆ ಮಿಕ್ಸ್ ಮಾಡ್ತೀನಿ. ನೀವು ಬೇಕು ಅಂತಂದರೆ ಸಪ್ರೇಟು ಅದನ್ನೇ ಸಪ್ರೇಟ್ ಹಾಕ್ಬೋದು. ಸ್ವಲ್ಪ ನಾನು ರಾಗಿ ಜೊತೆಗೆ ಮಿಕ್ಸ್ ಮಾಡ್ತೀನಿ. ಇನ್ನೂ ಒಂದು ಪ್ಯಾಕೆಟು ನಾನು ತರಿಸ್ಕೊಂಡಿದ್ದೀನಿ, ಹೊಸದಾಗಿ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೂ ಬೇಕು ಅಂತಂದರೆ ಆ ಒಂದು ರಾಗಿ ಮಾಲ್ಟು ಕಮೆಂಟ್ ಮೂಲಕ ತಿಳಿಸಿ, ನಂಬರ್ ಸೆಂಡ್ ಮಾಡ್ತೀನಿ, ನೀವು ಡೈರೆಕ್ಟ್ ಆರ್ಡರ್ ಮಾಡ್ಬೋದು. ನನ್ನ ಕಡೆಯಿಂದ ನೀವೇನಾದ್ರು ಆರ್ಡರ್ ಮಾಡ್ತೀರಾ ಅಂತಂದರೆ ಫ್ರೀ ಡೆಲಿವರಿ ಕೊಡ್ತಾರಂತೆ ಆಯಿತಾ. Half K G three fifty, one K G six hundred rupees. ಇವಾಗಲೇ ಆ ಅಮೌಂಟೆಲ್ಲ ಹೇಳ್ಬಿಟ್ಟಿದ್ದೀನಿ, ಬೇಕು ಅಂದರೆ ಹೋಗಿ ತರಿಸ್ಕೊಳ್ಳಿ. ನೋಡಿ, ಕೆಂಪು ರಾಗಿ ತುಂಬ ಚೆನ್ನಾಗಿ ಇತ್ತು. ಕೆಂಪು ರಾಗಿ ನಮ್ಮ ಸೈಡು, ನನ್ನ ಹಸ್ಬೆಂಡ್ ಸೈಡ್ದು, ಇದು ಶಿರಾ ಸೈಡ್ದು. ನಮ್ಮ ಹಾಸನ ಸೈಡು ಯಾಕೋ ಹಳೇವಾಗ್ಬಿಟ್ಟಿದ್ದಾವೆ ಫ್ರೆಂಡ್ಸ್, ಅವು ಚೆನ್ನಾಗಿ ಬರ್ತಾಯಿಲ್ಲ. ಅದಕ್ಕೆ ಅಂತೇಳ್ಬಿಟ್ಟು ಮೇಲುಗಡೆ ನಮ್ಮ ಡೋರಾಗೆ ಯಶಿಕಾಗೆ ಇಬ್ರಿಗೂ ಬೇಕು. ಅವಳಿಗೂ ರಾಗಿ ಸರಿ ತಿಂತಾಳೆ ಯಶಿಕಾ, ಇಬ್ರಿಗೂ ಅಂತ ಹೇಳ್ಬಿಟ್ಟು ಒಂದು ಎರಡು ಕೆ ಜಿ ಎರಡೂವರೆ ಕೆ ಜಿ ಅಷ್ಟಿರಬೇಕು ಒಣದಕ್ಕೋದಿಕ್ಕೆ ಬಂದಿದ್ದೀನಿ. ನಾನು ತಮ್ಮನ ಬಿಟ್ಟು ಬಂದಿದ್ದೀನಿ. ಮೇಲುಗಡೆ ಪಾರಿವಾಳಗಳು ಒಂದು ಸಾವಿರ ಪಾರಿವಾಳ ಬಂದುಬಿಡ್ತವೆ. ಒಂದು ಕಾಳು ರಾಗಿ ಕಾಳು ಬೀಳಂಗಿಲ್ಲ, ಎಷ್ಟೊಂದು ಪಾರಿವಾಳ ಬರ್ತವೆ ಗೊತ್ತಾ ಫ್ರೆಂಡ್ಸ್, ಸಖತ್ತು ಪಾರಿವಾಳ ಬರ್ತವೆ. ಅದಕ್ಕೆ ಮಾಮನ ಜೊತೆ ಇರ್ತೀನಿ ಅಂತ ಅಳ್ತಾ ಇದ್ಲು. ಬೇಡ ಬಾರಮ್ಮ, ಅವಳು ಸುಮ್ಮನೆ ಇರಲ್ಲ ಫ್ರೆಂಡ್ಸ್, ತುಂಬ ತರಲೆ, ನಮ್ಮ ಡೋರ ಥರ ಸೈಲೆಂಟ್ ಅಲ್ಲ. ನೋಡಿ, ನಾನು ಮೇಕೋಗಿ ಬರೋಷ್ಟೊತ್ತಿಗೆ ಚಿಕ್ಕ ಪಾಪು ಇಟ್ಕೊಂಡಿದ್ದೆ ರಂಗ, ನಾನು ದೊಡ್ಡ ಮಗಳು ಕರ್ಕೊಂಡು ಹಾಗೆ ಬಂದಿದ್ದೀನಿ. ಸ್ವಲ್ಪ ಫ್ಯಾಮಿಲಿ ಅಂತ ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಪಾಪ ಹೆಣ್ಮಕ್ಳೇ ಎಲ್ಲ ಕೆಲಸ ಮಾಡ್ಕೊಂಡು ಹೆಣ್ಮಕ್ಳೇ ಮಕ್ಕಳು ಇಟ್ಕೊಳ್ಳೋದು ಅಂದರೆ ಆಗೋದಿಲ್ಲ ಅಲ್ವಾ. ಒಬ್ಬೊಬ್ಬರು ನೋಡ್ದಂಗೆ ಗಂಡು ಮಕ್ಕಳು ಏನು ಕೆಲಸನೂ ಮಾಡೋದಿಲ್ಲ. ಕೆಲಸ ಅಟ್ಲೀಸ್ಟ್ ಕೆಲಸ ಮಾಡ್ದಿದ್ರು ಪರವಾಗಿಲ್ಲ, ಮಕ್ಕಳನ್ನ ಆಡಿಸೋದು ಇಲ್ಲ ಅಂತಂದರೆ ಹೆಂಡ್ತಿರ್ಗೆ ಸ್ವಲ್ಪ ಫ್ರೀಡಮ್ಮು ಸಹಿತ ಕೊಡಬೇಕು ಅಲ್ವಾ.
ಮನೇಲಿರ್ತೀವಿ ಅಂದರೆ ಕೆಲಸ ಇರಲ್ಲ ಅಂತ ಅಲ್ಲ, ಸಖತ್ತು ಕೆಲಸ ಇರುತ್ತೆ. ಡ್ಯೂಟಿಲಿ ಹೇಗೆ ಕೆಲಸ ಮಾಡ್ತೀರೋ ಗಂಡು ಮಕ್ಕಳು ಅದಕ್ಕಿಂತ ಜಾಸ್ತಿ ಕೆಲಸ ಇರುತ್ತೆ. ಅರ್ಥ ಮಾಡ್ಕೊಳ್ಳೋರಿಗೆ ಗೊತ್ತಿರುತ್ತೆ. ಹಂಗೆ ಅರ್ಥ ಮಾಡ್ಕೊಂಡು ರಂಗನ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತಾನೆ. ಓಕೆ, ಇವಾಗ ಬನ್ನಿ ಸ್ವಲ್ಪ ಕಾಫಿ ಮಾಡೋಣ ಅಂತ ಕಾಫಿ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಸನ್ರೈಸ್ ಕಾಫಿ ಪುಡಿ ಕುಡ್ದು ಜಾಸ್ತಿ ದಿನ ಆಗಿತ್ತು, ತಲೆನೋವು ಬೇರೆ ಬರ್ತಾಯಿತ್ತು ನನಗೆ. ರಂಗಂಗೂ ಬಿಸಿ ಬಿಸಿಯಾಗಿ ಕಾಫಿ ಮಾಡಿಕೊಟ್ಬಿಡೋಣ ಅಂತ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಸಂಜೆ ಆಗಿದೆ ಅಲ್ವಾ, ಪಾಪ ಅವ್ನು ಮಲ್ಕೊಂಡ್ಬಿಟ್ಟಿದ್ದಾನೆ ರೂಮಲ್ಲಿ. ತಗೋ ಅಂತ ಹೇಳಿದ್ದೀನಿ, ಅವ್ನು ಇನ್ನೂ ತೊಗೊಳ್ಳಿಲ್ಲ. ಮತ್ತೆ ವಾಪಸ್ ತೊಗೊಂಬಂದು ಆಮೇಲೆ ಅವ್ನು ಎದ್ದಿದ ಮೇಲೆ ಕೊಟ್ಟಿದ್ದಾಯಿತು. ಅವನಿಗೆ ಯಾಕೋ ಫುಲ್ಲು ಸುಸ್ತು, ಊರಿಗೆ ಹೋಗೋದು ಬರೋದು ಜರ್ನಿ ಆಗ್ತಾಯಿಲ್ಲ. ಅಲ್ಲಿ ನೈಟ್ ಹೊತ್ತೆಲ್ಲ ನೀರು ಬಿಡೋದು, ಈರುಳ್ಳಿ ಬೆಳೆದಿದ್ದೀವಿ ಫ್ರೆಂಡ್ಸ್. ಆ ಈರುಳ್ಳಿ ಬೆಳೆದಿರೋದ್ರಿಂದ ಸ್ವಲ್ಪ ಈ ರೀತಿ ಆಗ್ತಾಯಿದೆ. ಓಕೆನಾ, ಬನ್ನಿ. ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆಗಿದ್ದೀನಲ್ವಾ, ನಂದು ಕ್ಲಾಸಸ್ ಎಲ್ಲ ನಡೀತಾ ಬರ್ತಾ ಇದೆ. ಮತ್ತು ನಿಮಗೆ ಜಾಬ್ ಸಿಗ್ತಾ ಇಲ್ವಾ ಅಂತ ಕೇಳ್ತಿದ್ರಿ. ಹೌದು, ನನಗೆ ಜಾಬ್ ಆಲ್ರೆಡಿ ಸಿಕ್ಕಿದೆ. ಜಾಬ್ ಸಿಕ್ಕಿ ಕೆಲಸನೂ ಸಹಿತ ಮಾಡ್ತಾಯಿದ್ದೀನಿ. ದಯವಿಟ್ಟು ಪೇಮೆಂಟ್ ಎಷ್ಟು ಅದು ಇದು ಅಂತ ನೀವು ಪರ್ಸ್ನಲಾಗಿ ಬಂದು ಕಮೆಂಟ್ ಮೂಲಕ ತಿಳಿಸ್ಬೇಡಿ. ನಿಮಗೂ ಇಂಟ್ರೆಸ್ಟ್ ಇದೆ ಅಂತ ಅನ್ನೋರು, ಯೂಟ್ಯೂಬ್ ಮಾಡ್ತಾಯಿದ್ದೀರಾ, ಆಲ್ರೆಡಿ ಯೂಟ್ಯೂಬ್ ಮಾಡಿದ್ದೀನಿ ಅಂತ ಅನ್ನೋರಿಗೆ ಜಾಯಿನ್ ಆಗಿ ಒಂದೇ ವಾರಕ್ಕೆ ನಿಮಗೆ ಚಂದನ ಮೇಡಮ್ ಅವರು ನಿಮಗೆ ಇದು ಜಾಬನ್ನು ಆಪರ್ಚುನಿಟಿ ಕೊಟ್ಟೇ ಕೊಡ್ತಾರೆ, ಆಯಿತಾ. ಮತ್ತು ಯಾರಿಗೆಲ್ಲ ಇಂಗ್ಲೀಷ್ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಇಂಟರ್ವ್ಯೂಗೆಲ್ಲ ಹೋಗಿ ಹೋಗೋದಕ್ಕೆ ಒಬ್ಬೊಬ್ಬರು ಭಯ ಬೀಳ್ತಾ ಇರ್ತಾರೆ. ಜಾಸ್ತಿ ಓದಿರ್ತೀರ, ಅದೇ ಇಂಟರ್ವ್ಯೂ ಎಲ್ಲ ಹೋಗೋದಕ್ಕೆ ಆಗ್ತಾ ಇರೋದಿಲ್ಲ, ಎಷ್ಟೋ ಸರಿ ಫೇಲಾಗಿ ಬಂದಿರ್ತೀರ. ಅಂಥವ್ರು ಇಂಟರ್ವ್ಯೂವಲ್ಲಿ ಯಾವ ರೀತಿಯಾಗಿ ಪಾಸ್ ಆಗಬೇಕು ಮತ್ತು ತುಂಬ ಚೆನ್ನಾಗಿ ಬೇರೆಯವ್ರ ಮುಂದೆ ಕಂಫರ್ಟಬಲಿಗೆ ಇಂಗ್ಲೀಷ್ ಮಾತಾಡಬೇಕು ಅಂತ ಅಂದರೆ ಈ ಒಂದು ಚಂದನ ಇಂಗ್ಲೀಷ್ ಅಕಾಡೆಮಿಗೆ ನೀವು ಜಾಯಿನ್ ಆಗೋದ್ರಿಂದ ಏನೂ ಲಾಭ ಇಲ್ಲ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಅಂದರೆ ನನ್ನ ಕಡೆಯಿಂದ ಎಷ್ಟೊಂದು ಜನ ಜಾಯಿನ್ ಆಗಿದ್ದಾರೆ. ನನಗಂತೂ ತುಂಬ ಹೆಲ್ಪ್ಫುಲ್ ಆಯಿತು ಸಿಸ್ಟರ್. ಜಾಯಿನ್ ಆಗೋದಕ್ಕೂ ಸಹಿತ ಇಷ್ಟೊಂದು ಕಲಿತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಚೆನ್ನಾಗಿದೆ, ಕ್ಲಾಸಸ್ ಎಲ್ಲ ಚೆನ್ನಾಗಿದೆ ಅಂತ ಡೈಲಿ ಮೆಸೇಜ್ ಮಾಡ್ತಿರ್ತಾರೆ. ಅವ್ರು ಮೆಸೇಜ್ ಮಾಡದೆ ಹೋದರೂ ನಾನು ಕೇಳಬೇಕಲ್ವ, ನನ್ನ ಕಡೆಯಿಂದ ಸೇರ್ಕೊಂಡಿರೋದು ಮತ್ತು ಚೆನ್ನಾಗಿಲ್ಲ ಅಂತಂದರೆ ಒಂಥರ ನನಗೂ ಬೇಜಾರಾಗುತ್ತೆ ಅಲ್ವಾ, ದುಡ್ಡು ಕೊಟ್ಟು ನೀವು ಸುಮ್ಮನೆ ಸೇರ್ಕೊಂಡಂಗೆ ಆಗುತ್ತೆ ಅಂತ. ಪಾಪ ಅವ್ರು ಹಾಗೆ ಮಾಡೋದೇ ಇಲ್ಲ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಯಾರು ಸಹಿತ ಬ್ಯಾಡ್ ಮಾಡೋಕ್ಕೆ ಬ್ಯಾಡ್ ಕಮೆಂಟ್ ಹಾಕಿಲ್ಲ ಚಂದನ ಮೇಡಮ್ ಮೇಡಮ್ ಬಗ್ಗೆ. ಅಷ್ಟು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ತುಂಬ ಹೇಳ್ಕೊಡೋಕ್ಕಿಂತ ಮೇಯ್ನು ಅರ್ಥ ಮಾಡಿಸ್ತಾರೆ. ಈ ರೀತಿಯಾಗಿ ಕಲ್ತ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಆ ಒಂದು ಸೆಂಟೆನ್ಸಲ್ಲಿ ಮಾತಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅದೆಲ್ಲ ತುಂಬ ಚೆನ್ನಾಗಿ ನಿಮಗೆ ಆನ್ಲೈನ್ ಕ್ಲಾಸಸ್ಸನ್ನು ಇಂಗ್ಲೀಷಲ್ಲಿ ಮಾಡಿಕೊಡ್ತಾರೆ. ಓಕೆನಾ, ಇಂಗ್ಲೀಷ್ ಬರೆದಿದ್ರೂ ಪರವಾಗಿಲ್ಲ, ನೀವು ನೀವು ಅಲ್ಲಿ ಜಾಯಿನ್ ಆದರೆ ಸಾಕು. ಮತ್ತು ಅಮೌಂಟು ಒಂದೇ ಸರಿ ಕಟ್ಟಬೇಕು ಅಂತ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನೀವು ಸ್ವಲ್ಪ ಸ್ವಲ್ಪನೇ ಅಮೌಂಟ್ ಕಟ್ಕೊಂಡು ಹೋದರೆ ಸಾಕು. ಪಾಪ ಅವ್ರು ಒಂದೇ ಸರಿ ಕಟ್ಟಬೇಕು ಅಂತ ಏನು ಬೇರೆಯವ್ರ ಥರ ತೊಂದರೆ ಕೊಡೋದಿಲ್ಲ. ನಿಮ್ಮ ಅವ್ರ ಮೇಯ್ನ್ ಬಂದುಬಿಟ್ಟು ಗೋಲ್ ಬಂದುಬಿಟ್ಟು ಏನು ಗೊತ್ತಾ, ಈ ಎಲ್ಲರೂ ಯಾರೆಲ್ಲ ಜಾಯಿನ್ ಆಗಿದ್ದೀರ ಅವ್ರ ಹತ್ರ ತುಂಬ ಚೆನ್ನಾಗಿ ಇಂಗ್ಲೀಷ್ ಕಲಿಬೇಕು ಅನ್ನೋದೇ ಒಂದು ಗೋಲ್ ಆಗಿರುತ್ತೆ. ನಾನು ಭರವಸೆ ಕೊಡ್ತೀನಿ ಫ್ರೆಂಡ್ಸ್, ನೀವು ಮುಗಿಯೋ ಅಷ್ಟೊತ್ತಿಗೆ ಆನ್ಲೈನ್ ಕ್ಲಾಸಸ್ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ತುಂಬ ಚೆನ್ನಾಗಿ ಇಂಗ್ಲೀಷನ್ನು ಕಲ್ತ್ಕೊಂಡು ಹೋಗೇ ಹೋಗ್ತೀರಾ. ಒಂದೊಳ್ಳೆ ಪ್ಲಾಟ್ಫಾರ್ಮಿಗೆ ಬಂದ್ವಿ ಅಂತ ನೀವು ಸಹಿತ ಅಪ್ರಿಷಿಯೇಟ್ ಮಾಡ್ಕೋತೀರ, ನಿಮಗೆ ನೀವೇ ಅಪ್ರಿಷಿಯೇಟ್ ಮಾಡ್ಕೋತೀರ, ಆಯಿತಾ? ಓಕೆ, ಬನ್ನಿ. ಇವಾಗ ಸ್ವಲ್ಪ ಮುದ್ದೆ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ, ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಲಿಂಕ್ ಎಲ್ಲಿ ಅಂತ ಕೇಳೋದಕ್ಕೆ ಹೋಗ್ಬಿಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ, ಓಕೆನಾ? ಬನ್ನಿ ಇವಾಗ ನೋಡಿ, ನಮ್ಮ ಡೋರ ಮೂತಿ ಹೆಂಗೆ ಮಾಡ್ತಿದ್ದಾಳೆ ಅಂತ. ಅವಳು ಮೂತಿ ಹಿಂಗೆ ಮಾಡ್ತಾ ಇರ್ತಾಳೆ ಫ್ರೆಂಡ್ಸ್. ಅವಳು ಹೆಂಗೆ ಮಾಡ್ತಾಳೆ ನಾನು ಹಂಗೆ ಮಾಡ್ತಿರ್ತೀನಿ. ಸ್ವಲ್ಪ ಮುದ್ದೆ ಮತ್ತು ಬದನೆಕಾಯಿ ಇದು ಮಾಡ್ತೀವಿ ನೋಡಿ. ಬದನೆಕಾಯಿ ಎಲ್ಲ ಫ್ರೈ ಮಾಡಿಬಿಟ್ಟು ಕಿವುಚಿ ಕೈಯಲ್ಲೆಲ್ಲ ಕಿವುಚಿ ಮಾಡಿದ್ವಿ ನೋಡಿ, ಅದು ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಭರ್ಜರಿ ಬ್ಯಾಟಿಂಗ್ ಮಾಡಿಬಿಟ್ವಿ. ಸ್ವಲ್ಪ ನಾವು ಬೇಳೆ ಸಾಂಬಾರು ಮಾಡಿದ್ವಿ. ರಂಗ ಅಯ್ಯೋ ನಂಗೆ ಬೇಳೆ ಸಾಂಬಾರು ತಿನ್ನೋಕ್ಕಾಗೋದಿಲ್ಲಮ್ಮ, ಏನು ಮಾಡಲಿ, ಊಟನೇ ಬೇಡ ಅಂತ ಹೇಳ್ತಾ ಇದ್ದ. ಅದಕ್ಕೆ ಅವನಿಗೆ ಬದನೆಕಾಯ್ದು ಈ ಥರ ಕಿವುಚಿ ಕೊಟ್ಟರೆ ತುಂಬ ಚೆನ್ನಾಗಿ ಹಸಿಮೆಣ್ಸಿಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಬದನೆಕಾಯಿ, ಸ್ವಲ್ಪ ಒಂಚೂರು ಶುಂಠಿ ಇದ್ದರೆ ಹಾಕ್ಬೋದು, ಶುಂಠಿ ಏನು ಹಾಕಿರಲಿಲ್ಲ. ಅದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕೈಯಲ್ಲಿ ಕಿವುಚ್ಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಟೊಮೊಟೊ ಹಾಕಿದ್ದೆ, ಅಷ್ಟು ಚೆನ್ನಾಗಿತ್ತು. ಅದಕ್ಕೆ ಹೇಳ್ಬಿಟ್ಟು ನಾನು ಮುದ್ದೆ ಮಾಡಿಕೊಡ್ತೀನಿ, ಅದು ಚಟ್ನಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟಿದ್ದೆ. ಆರಾಮಾಗಿ ತಿನ್ಕೊಂಬಿಟ್ಟ ರಂಗ. ಒಂದು ಮುಕ್ಕಾಲು ಮುದ್ದೆನೇನೋ ತಿಂದು ಬಿಸಿನೀರು ಕುಡ್ದು ಮಾತ್ರೆ ನುಂಗಿ ಮಲ್ಕೊಂಡಿದ್ದಾನೆ. ಅವನ ಕೈಲಿ ಎದ್ದು ಓಡಾಡೋದಕ್ಕೆ ಆಗ್ತಾಯಿಲ್ಲ ಪಾಪ. ನನ್ನ ತಮ್ಮನೇ ಡ್ಯೂಟಿ ಎಲ್ಲ ಮಾಡ್ಕೊಂಬರ್ತಾ ಇದ್ದೀನಿ ಫ್ರೆಂಡ್ಸ್. ಪಾಪ ನಮ್ಮ ತಮ್ಮಂಗೊಂದು thanks ಹೇಳಬೇಕು, ಅವ್ನ ಮುಂದೆ ಹೇಳೋದಕ್ಕಾಗೋದಿಲ್ಲ, ಹಂಗೆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅವನೇ ಡ್ಯೂಟಿ ಎಲ್ಲ ಮಾಡ್ತಾ ಇದ್ದಾನೆ, ಗಾಡಿ ಎಲ್ಲ ಓಡಿಸೋದು ಪ್ರತಿಯೊಂದು ಎಲ್ಲದೂ ಸಹಿತ ಅವನೇ ನೋಡ್ಕೊಳ್ತಾ ಇದ್ದಾನೆ. ರಂಗನ ಜವಾಬ್ದಾರಿ ಎಲ್ಲ ಅವನೇ ನೋಡ್ಕೊಳ್ತಾ ಇದ್ದಾನೆ. ನಮ್ಮ ಡೋರ ನೋಡಿ, ಡೋರ ಮಲ್ಕೊಂಬಿಟ್ಲು. ನಾನು ಸ್ವಲ್ಪ ಇವಾಗ ಆನ್ಲೈನ್ ಕ್ಲಾಸಸ್ ಎಲ್ಲ ಮುಗೀತು ಅಲ್ವಾ, ಸ್ವಲ್ಪ ಸ್ವಲ್ಪ ಓದ್ಕೊಂಡು ಹಾಗೆ ಪಾಪನು ಮಲಗಿಸ್ಬೋದಲ್ವ ಅಂತ ಹೇಳ್ಬಿಟ್ಟು ನಮ್ಮ ಡೋರನ್ನ ಮಲಗಿಸಿದ್ದೀನಿ. ಇವಾಗ ನಾನು ಓದ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೋಬೇಕು, ಏನೋ ಒಂದು ಐದರಿಂದ ಹತ್ತು ನಿಮಿಷ ಆಗುತ್ತೆ. ಬಾಯ್ಪಾಠ ಹಾಗೆ ಮಾಡ್ಕೋತಾ ಇದ್ದೀನಿ. ಏನೇನು ಬಂದಿದೆ, ಏನೇನು ಬರುತ್ತೆ, ಏನೇನು ಬರೋದಿಲ್ಲ ಅಂತ ಗ್ಯಾಪ್ನ ಮಾಡ್ಕೊಂಡು ಹಾಗೆ ಬಾಯಿ ಮೂಲಕ ನಿಧಾನಕ್ಕೆ ಹೇಳ್ಕೊಳ್ತಾ ಇದ್ದೀನಿ ಮನಸ್ಸಲ್ಲಿ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಷ್ಟೇ, ಇನ್ನೇನಿಲ್ಲ. ಇವತ್ತು ತುಂಬ ಸಿಂಪಲಾಗಿ ಮಾಡ್ತೀನಿ. ನಾಳೆಯಿಂದ ನೋಡೋಣ. ಆದರೆ ನಮ್ಮ ಡೋರದು ಫುಡ್ ರೋಟೀನ್ ತೋರ್ತೀನಿ ಫ್ರೆಂಡ್ಸ್. ಫುಡ್ ರೋಟೀನ್ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಎಷ್ಟು ಕೆಲಸ ಗೊತ್ತಾ, ಬೆಳಗ್ಗೆ ಎದ್ದರೆ ಸಂಜೆವರೆಗೂ ಕೆಲಸ ಇರುತ್ತೆ. ನಾನು ಮಧ್ಯಾಹ್ನದೊತ್ತು ಮುಂಚೆ ಎಲ್ಲ ಮಲಗ್ತಾ ಇದ್ದೆ, ಇವಾಗಂತೂ ಮಲಗ್ತಾನೆ ಇಲ್ಲ. ಎರಡು ಮಕ್ಕಳು ಇದ್ದಾರೆ ಅಲ್ವಾ, ಅವ್ರದ್ದು ನೋಡ್ಕೊಳ್ಳೋದಾಗುತ್ತೆ. ದಿನ ಸ್ನಾನ ಮಾಡಿಸೋದು, ಆಯಿಲ್ ಅಪ್ಲೈ ಮಾಡೋದು, ಅಡುಗೆ ಮಾಡೋದು, ಮತ್ತು ಮಧ್ಯಾಹ್ನ ಮಕ್ಕಳಿಗೆ ಏನು ಬೇಕು, ಯಶುಗೆ ಯಾವ ರೀತಿಯಾಗಿ ಫುಡ್ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾಳೆ, ಯಶು ಆಟ ಮಾಡಿದರೆ ಅವಳನ್ನ ಆಟ ಆಡಿಸ್ಬೇಕಾಗುತ್ತೆ. ಅಯ್ಯೋ ಪಾಪು ಬಟ್ಟೆ ಎಲ್ಲ ಅಮ್ಮ ನೋಡ್ಕೊಳ್ತಾರೆ, ಬಟ್ಟೆದೆಲ್ಲ ಅಮ್ಮ ನೋಡ್ಕೊಳ್ತಾರೆ, ಸ್ವಲ್ಪ ಬೆಳಗ್ಗೆ ಟೈಮೆಲ್ಲ ಅಮ್ಮ ನೋಡ್ಕೊಳ್ತಾರೆ. ಆದರೂ ಮಧ್ಯಾಹ್ನದಿಂದ ನನಗೆ ನಿದ್ದೆ ಸಾಕಾಗೋದಿಲ್ಲ, ಮಕ್ಕಳು ನೋಡ್ಕೊಳ್ಳೋದೆಲ್ಲ ತುಂಬ ಕೆಲಸ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ನನಗೆ ಟೈಮಿಂಗ್ ಸಾಲ್ತಿರೋದಿಲ್ಲ.
ಇನ್ನು ಮುಂದೆ ನೋಡೋಣ, ಆದಷ್ಟು ಫುಡ್ ರೊಟೀನನ್ನು ಮಾಡ್ತೀನಿ, ನಿಮಗೋಸ್ಕರ ನಾನು ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೀ ಮಾಡ್ಕೊಂಡು ಮಾಡ್ತೀನಿ ಆಯಿತಾ. ಅದು ಬೇರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಾಯಿದ್ದೀನಿ, ಶಾರ್ಟ್ ವಿಡಿಯೋ. ಮತ್ತು ಇವಾಗಲೇ ಹೋಗಿ ನೀವೇನಾದ್ರು ಇನ್ಸ್ಟಾಗ್ರಾಮ್ ನೋಡಿಲ್ಲ ಅಂತಂದರೆ ಇವಾಗಲೇ ಹೋಗಿ ಸಹನಾ ಯಶು ಅಂತ ಸರ್ಚ್ ಮಾಡಿದರೆ ಬೇಗನೆ ಬಂದುಬಿಡುತ್ತೆ. ದಯವಿಟ್ಟು ಯಾರೆಲ್ಲ ಫಾಲೋ ಮಾಡ್ಕೊಂಡಿಲ್ಲ ಇವಾಗಲೇ ಹೋಗಿ ಫಾಲೋ ಮಾಡ್ಕೊಳ್ಳಿ. ಚಾಲೆಂಜ್ ಮಾಡಿದ್ದೀನಿ ರಂಗಂಗೆ, ಇನ್ನು ಐದು ದಿನದಲ್ಲಿ ಐದು ಸಾವಿರ ಜನ ಆಗಿದ್ದಾರೆ, ಇನ್ನು ಐದು ದಿನದಲ್ಲಿ ಹತ್ತು ಸಾವಿರ ಜನ ಫಾಲೋವರ್ಸ್ ಆಗಂಗೆ ಮಾಡ್ಕೊಳ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನೀವು ಇನ್ಸ್ಟಾಗ್ರಾಮಲ್ಲಿ ನನ್ನ ಫ್ಯಾಮಿಲಿ ಆಗಬೇಕು ಅಂತ ಅಂದರೆ ಇವಾಗಲೇ ಹೋಗಿ ಸಹನಾ ಯಶು ಅಂತ ಕ್ಲಿಕ್ ಮಾಡಿ, ಅಲ್ಲಿ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ಅದನ್ನು ಕ್ಲಿಕ್ ಮಾಡಿದರೆ ಸಹ ಅದನ್ನು ಸರ್ಚ್ ಮಾಡಿ, ಸರ್ಚ್ ಮಾಡಿದರೆ ಸಾಕು ನಿಮಗೆ ನಂದು ಪ್ರೊಫೈಲ್ ಬರುತ್ತೆ. ದಯವಿಟ್ಟು ಹೋಗಿ ನೀವಾರು ಚೂರು ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ ಆಯಿತಾ. ಫಾಲೋ ಮಾಡ್ಕೊಳ್ಳಿ. ರಂಗನ ಚಾಲೆಂಜ್ ಕಂಪ್ಲೀಟ್ ಮಾಡಬೇಕು. ಇವತ್ತಿಗೆ ಫಸ್ಟ್ನೇ ದಿನ ವಿಡಿಯೋ ಹಾಕಿದ್ದೀನಿ. ಎಷ್ಟು ಜನ ಮಾಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಎಂತ ಹೇಳಿದ್ರು ಸಹಿತ ಮಾಡ್ಕೊಳ್ಳೋದಿಲ್ಲ. ಏನು ಮಾಡೋದು, ಎಂತೆಂಥವ್ರಿಗೂ ಫಾಲೋ ಮಾಡ್ಕೋತಾರೆ, ನಮ್ಮಂಥವ್ರಿಗೆ ಕಷ್ಟ ಬಿದ್ದವ್ರಿಗೆ ಫಾಲೋ ಮಾಡ್ಕೊಳ್ಳೋದಿಲ್ಲ, ಅದೊಂದು ಬೇಜಾರಾಗುತ್ತೆ. ನೀವಾದರೂ ಹೋಗಿ ಯೂಟ್ಯೂಬ್ ಕಡೆಯಿಂದ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ, ಸಹನಾ ಯಶು ಅಂತ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you.